ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಚಿನಿವಾಲರ್ ಸೂಪರ್ ಮಾರ್ಟ್ ನಾಳೆ ಪ್ರಾರಂಭೋತ್ಸವ. ಪರಮ ಪೂಜ್ಯ ತ್ರಿವಿಧ ದಾಸೋಹ ದಾಸೋಹ ರತ್ನ ಶ್ರೀ ಶ್ರೀ ಬ್ರಹ್ಮಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಅಂಕಲಿಮಠ ಹಾಗೂ ಪರಮ ಪೂಜ್ಯ ಡಾಕ್ಟರ್ ಶ್ರೀ ರುದ್ರಮುನಿ ಸ್ವಾಮಿಗಳು, ಅನ್ನದಾನೇಶ್ವರ ಪುರವರ ಹಿರೇಮಠ್ ಸಾಕಿನ್ ಆಲಿಮಟ್ಟಿ ಪೂಜ್ಯರುಗಳು ಆಶೀರ್ವಾದದೊಂದಿಗೆ ಚಿನಿವಾಲರ್ ಸೂಪರ್ ಮಾರ್ಟ್ ಇದರ ಪ್ರಾರಂಭೋತ್ಸವವು ಶ್ರೀ ಶಾಲಿವಾಹನ ಶಕೆ 1947ನೇ ವಿಶ್ವನಾಮ ಸಂವತ್ಸರ ಮಾರ್ಗದರ್ಶಿರ ಶುಕ್ಲ ಪಕ್ಷ 10 ರವಿವಾರ ದಿನಾಂಕ 30-11-2025ರಂದು ಮುಂಜಾನೆ 9:30 ಗಂಟೆಗೆ ಗಣಪತಿ ಚೌಕ್ ಹತ್ತಿರ ಮೇನ್ ಬಜಾರ್ ರೋಡ್ ನಾಲತ್ವಾಡದಲ್ಲಿ ನೆರವೇರಿಸಲಾಗುವುದು. ಕಾರಣ ತಾವು ಸಹ ಕುಟುಂಬ ಸಹ ಪರಿವಾರ ಸಮೇತರಾಗಿ ಆಗಮಿಸಿ ಆಶೀರ್ವದಿಸಬೇಕಾಗಿ ವಿನಂತಿ. ತಮ್ಮ ಆಗಮಲಾಶಿಗಳು ಶ್ರೀ ಮಲ್ಲಿಕಾರ್ಜುನ್ ಬಸಪ್ಪ ಚಿನ್ವಾಲರ್, ಶ್ರೀ ಆನಂದ್ ಮಲ್ಲಿಕಾರ್ಜುನ್ ಚಿನ್ವಾಲರ್. ತಮ್ಮ ಪ್ರೇಮಾಭಿಲಾಷಿಗಳು ಶ್ರೀ ಈಶ್ವರಪ್ಪ ಬ ಚಿನ್ವಾಲರ್, ಶ್ರೀ ಗಂಗಾಧರ್ ಬ ಚಿನ್ವಾಲರ್, ಶ್ರೀ ಶರಣಬಸಪ್ಪ ಬ ಚಿನ್ವಾಲರ್, ಶ್ರೀ ನಾಗರಾಜ್ ಸಂ ಚಿನ್ವಾಲರ್. ತಮ್ಮ ಸುಖಮನ ಬಯಸುವರು ಚಿನ್ವಾಲರ್ ಬಂಧುಗಳು, ಆಪ್ತ ಮಿತ್ರರು ಹಾಗೂ ನಾಲತ್ವಾಡ್ ಪಟ್ಟಣದ ಸಮಸ್ತ ಗುರು ಹಿರಿಯರು. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವರು ಶ್ರೀ ಮಲ್ಲಿಕಾರ್ಜುನ್ ಬಸಪ್ಪ ಚಿನ್ವಾಲರ್, ಶ್ರೀ ಆನಂದ್ ಮಲ್ಲಿಕಾರ್ಜುನ್ ಚಿನ್ವಾಲರ್.
ಅದಕ್ಕೆ ನಾವು ಕೆಳಗೆ ಹೋಗಿದ್ದೇವೆ.